ಚಿಕ್ಕಾಲಗೂಡದಿಂದ ಸುಲ್ತಾನ್ಪುರ್ವರೆಗೆ ಹಿರಣ್ಯಕೇಶಿ ನದಿಯ ದಡದೊಳಗೆ ಬೇಸಿಗೆಗಾಲದಾಗ ಸುಮಾರು ಐದು ಆರು ತಿಂಗಳ ಯಾವ ಸಂದರ್ಭ ಕುಡಿಯಾಕ, ದನಗಳಿಗೆ ಕುಡಿಯಾಕ, ಜನರಿಗೆ ಕುಡಿಯಾಕ ಅಥವಾ ಜಮೀನುಗಳಿಗೆ ನೀರು ಇರ್ತಿರ್ಲಿಲ್ಲ. ಈ ಸಂದರ್ಭವನ್ನು ನೋಡಿ ಸಾಮಾನ್ಯ ನಮ್ಮ ಈ ಭಾಗದ ಅನೇಕ ರೈತರು ಅನೇಕ ಬಾರಿ ಎಲ್ಲ ಜನಪ್ರತಿನಿಧಿಗಳಿಗೆ ಮನವಿಯನ್ನು ಸಾಕಷ್ಟು ಬಾರಿ ಕಳೆದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಮಾಡ್ಕೊಂಡಿದ್ದಾರೆ, ಆಗಿರಲಿಲ್ಲ. ಕಳೆದ ಒಂದು ತಿಂಗಳ ಹಿಂದೆ ರೈತ ಹಿತರಕ್ಷಣಾ ವೇದಿಕೆ ಅವರೊಂದು ಸಾವಿರಾರು ಜನ ಈ ಭಾಗದ ಜನ ಹಿರಣ್ಯಕೇಶಿ ದಡದ ಮೇಲೆ ಇರ್ತಕ್ಕಂಥ ಅನೇಕ ರೈತರು ಸ್ಟ್ರೈಕ್ ಮಾಡಿ ಒಂದಿನ ಮಟ್ಟಿಗೆ ಇದನ್ನ ಸರ್ಕಾರದ ಗಮನ ಸೆಳೆಯನು ಅಂತ ಹೇಳಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಲೋಕೋಪಯೋಗಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಅವರು ಜಾರಕಿಹೊಳಿ ಅವರ ಗಮನ ಸೆಳೀತಕ್ಕಂಥ ಕೆಲಸ ಮಾಡಿದ್ರು. ಅದು ಮುಂಚೆನೇ ಕೂಡ ಈ ಸ್ಟ್ರೈಕ್ ಮಾಡ್ತೀವಿ, ಆ ರೈತರು ಅದ್ರ ಬಗ್ಗೆ ಅನೇಕ ಹೇಳಿಕೆಗಳನ್ನು ಕೊಟ್ಟಿದ್ರು. ನಾನು ಕೂಡ ನನ್ನ ಜೊತೆಗೆ ಜಿಲ್ಲಾ ಪಂಚಾಯತ್ ಸದಸ್ಯಂತ ಮಗ್ದುಮ್ ಮಗ್ದುಮ್ ಅವರು, ಆಮೇಲೆ ಹೆಬ್ಬಾಳದ ಪಾಟೀಲ್ರು, ಅನೇಕ ಪ್ರಮುಖರು ಬೆಂಗಳೂರದೊಳಗಿದ್ದಾಗ ಹೇಳಿದಾಗ ಸಿ ಅವ್ರಿಗೆ ಫೋನ್ ಮಾಡಿ ಇಮಿಡಿಯೇಟ್ ಇದನ್ನ ನೀರು ಬಿಡ್ತಕ್ಕಂಥದ್ದು ಹೇಳಿದ್ರು. ಎಲ್ಲ ಕೆನಾಲ್ಗಳಿಗೆ ನೀರು ಬಿಡಲಾರ್ದಂಥ ಸ್ಥಿತಿಯೊಳಗಿದ್ದಾಗೂ ಕೂಡ ಕುಡಿಯುವ ನೀರು ಸಮಸ್ಯೆ ಹಿನ್ನೆಲೆಯಲ್ಲಿ ಕೆನಾಲ್ಗಳಿಗೆ, ಲಿಫ್ಟ್ ಇರಿಗೇಷನ್ಗಳಿಗೆ, ಈ ಭಾಗದ ಎಲ್ಲ ಲಿಫ್ಟ್ ಇರಿಗೇಷನ್ಗಳಿಗೂ ಕೂಡ ನೀರು ಬಿಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡಿ ಮನೆಯೊಳಗೆ ಮದುವೆ ಇದ್ದರು ಮದುವೆ ಬಿಟ್ಟ ಇವತ್ತ ಈ ಭಾಗದೊಳಗೆ ಸಂಚಾಲನ ಮಾಡಿ ಪ್ರವಾಸ ಮಾಡಿ ಈ ಸಮಸ್ಯೆನ ಅರ್ಥಕೊಂಡು ಇವತ್ತ ಅವ್ರ ಖುದ್ದಾಗೆ ನಾವು ಏನು ಮನವಿ ಮಾಡ್ಕೊಂಡಿದ್ವಿ. ಈ ಭಾಗಕ್ಕೆ ಇಲ್ಲಿ ಲಿಫ್ಟ್ಗೆ ಈ ಏನು ಎರ್ನಾಳ್ ಬಂದರಕ್ಕೆ ಒಂದು ಸಂಪೂರ್ಣ ನೀರು ತುಂಬತಕ್ಕಂಥ ಕೆಲಸ ಮಾಡಿದ್ರ ರೈತರು ಮಾಡ್ಕೊಂಡು ಹೋದಾರು, ತಾವು ಅದನ್ನ ಮಾಡ್ಬೇಕು ಅಂತ ಹೇಳಿದಾಗ ಅವ್ರ ಮೊನ್ನೆ ಗೋಡಗೇರಿ ಒಳಗೆ ಹಂಗ ಸಹಜ ಕೂತಾಗ ನಮಗೂ ಗೊತ್ತಿರಲಿಲ್ಲ.
ರೈತರು ಮಾಡ್ಕೊಂಡ್ರು ಅದಕ್ಕೆ ಸಪೋರ್ಟ್ ಆಗಿ
ಸುಮಾರು ಐದು ಕೋಟಿದೊಳಗೆ ಪ್ರಾಜೆಕ್ಟ್ ನಾ ರೆಡಿ ಮಾಡಿದ್ದೀನಿ, ಅದು ಆಕೈತಿ ಇವತ್ತು ಈ ಭಾಗದ ಎಲ್ಲ ರೈತರಿಗೂ ಅನುಕೂಲ ಆಕೈತಿ ಅಂತಕ್ಕಂಥ ಇಷ್ಟರೊಳಗನ ತಾವು ಸ್ವತಃ ಮಾನ್ಯ ಸಚಿವರು ನಾಲ್ಕು ಮೋಟರ್ಗಳನ್ನು ತಂದು ಇಲ್ಲಿ ಕೂಡಿಸಿ ರೈತರ ಪಂಪ್ ಸೆಟ್ಗಳು ಅದೇನು ನೂರು ಹಾಸ್ಪರ್ದು ಅವ್ರದ್ದು ಒಂದು ನೂರು ಹಾಸ್ಪರ್ದಷ್ಟು ನೀರು ಬೀಳ್ತಕ್ಕಂಥ ಎರಡು ನೂರು ಎಚ್ ಪಿ ನೀರು ಇವತ್ತು ಹಿರಣ್ಯಕೇಶಿ ನದಿಗೆ ಈ ಎರ್ನಾಳ್ ಬ್ಯಾರೇಜ್ದಿಂದ ಮುಂದೆ ಹೊಂಟದ. ಇವತ್ತು ಆ ಭಾಗದ ರೈತರ ಖುಷಿಯಾಗಿದ್ದಾರೆ ಸಹಿತ.
ಹಿನ್ನಿರೋದು
ಚಿಕ್ಕಾಲ್ಗೂಡುವರೆಗೆ ಇವತ್ತ ರೈತರು ಇವತ್ತ ಕೋತ್ರಿ ಇರ್ಬೋದು, ಚಿಕ್ಕಾಲ್ಗೂಡು ಇರ್ಬೋದು, ಅರ್ಜುನವಾಡ, ಆಮೇಲೆ ಬಡಕುಂದ್ರಿ, ಯರಗಟ್ಟಿ, ಎರ್ನಾಳ್, ಈ ಎಲ್ಲ ರೈತರು ಇವತ್ತು ಖುಷಿ ಅದಾರ.
ಅರ್ಜುನ್ ವಾರ್ಡ್ ಪಡ್ಕುಂದ್ರಿ ಎರಡಕ್ಕೆ ವಾರ್ಡ್
ನಾವು ರೈತ ಹಿತರಕ್ಷಣಾ ವೇದಿಕೆಯನ್ನು ಮತ್ತು ವೈಯಕ್ತಿಕ ನನ್ನ ಪರವಾಗಿ ಕೂಡ ಮಾನ್ಯ ಸಚಿವರಿಗೆ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರಿಗೆ ಈ ನೀರ ಹರಿಸಿದ್ದಕ್ಕೆ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ನಮ್ಮ ಭಾಗದ ಸಂಪೂರ್ಣ ನೀರಾವರಿ ವ್ಯವಸ್ಥೆನ ಅವ್ರು ಮಾಡಬೇಕು, ಇನ್ನೂ ಆಗ್ಬೇಕಂತಕ್ಕಂಥ ವಿನಂತಿಯನ್ನು ಕೂಡ ಮತ್ತೊಮ್ಮೆ ಮಾಡ್ಕೊಳ್ತೀನಿ.
ನಮಸ್ಕಾರ.
ನದಿ ಮಾತೆಯಾದ ಹಿರಣ್ಯಕೇಶಿಗೆ ನಮಸ್ಕರಿಸಿ, ಯಾವತ್ತು ಈ ಭಾಗದ ಸುಮಾರು ಸುಲ್ತಾನ್ಪುರದಿಂದ ಚಿಕ್ಕಾಲ್ಗುಡ್ಡದವರೆಗೆ ಬರುವಂಥ ಎಲ್ಲ ಹಳ್ಳಿಗಳಿಗೆ ಉದಾಹರಣೆಯಾಗಿ ಹೊಸೂರಾಗಲಿ, ಇಂಗ್ಳಿ ಆಗಲಿ, ಯರಗಟ್ಟಿ, ಯರ್ನಾಳ್, ಬಡ್ಕುಂದ್ರಿ, ಕುರ್ನಿ, ಚಿಕ್ಕಾಲ್ಗುಡ್ಡ, ಗೋತ್ರಿ, ಅರ್ಜುನವಾಡ್, ಹೆಬ್ಬಾಳ್ ಈ ಮುಂತಾದ ಗ್ರಾಮಗಳಿಗೆ ಈ ಸುಮಾರು ಮೂರು ನಾಲ್ಕು ತಿಂಗಳಿಂದ ಹಿರಣ್ಯಕೇಶಿ ನದಿ ಬರಿದಾಗಿದ್ದು, ಆ ಎಲ್ಲ ರೈತರು ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೂ ಹಾಗೂ ಜಿಲ್ಲಾ ಮಂತ್ರಿಗಳಾದ ಅವರಿಗೆ ಎಲ್ಲ ರೈತರು ಮನವಿ ಮಾಡಿಕೊಂಡಾಗ ಈ ನೀರು ತುಂಬಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕಂತ ಅಂದುಕೊಂಡಾಗ ಹಿರಿಯರಾದ ಶ್ರೀ ಸ ಶಶಿಕಾಂತಣ್ಣ ನಾಯ್ಕರವರ ಒಂದು ಸಲಹೆ ಸೂಚನೆಯ ಮೇರೆಗೆ ಹಾಗೂ ಈ ಭಾಗದ ಎಲ್ಲ ರೈತರ ಒಂದು ಒಪ್ಪಿಗೆಯ ಮೇರೆಗೆ ಈ ಯರ್ನಾಳ್ ಬ್ಯಾರೇಜ್ಗೆ ಸುಮಾರು ಎರಡು ನೂರು ಹಾರ್ಸ್ಪವರ್ ನೀರು ಎತ್ತಿ ಹೋಗಿಯುವಂಥ ಒಂದು ನೀ ಮೋಟರ್ ಪಂಪ್ಸೆಟ್ಗಳನ್ನು ನಮ್ಮ ಹುಣಸಾಳ್ ಶುಗರ್ಸ್ ಸತೀಶ್ ಶುಗರ್ಸ್ ವತಿಯಿಂದ ಅವರ ಸಿಬ್ಬಂದಿಯವರ ಒಂದು ಸಹಕಾರದಿಂದ ಇವತ್ತು ಮೋಟರ್ಗಳು ಮೂರು ಮೋಟರ್ಗಳು ಪ್ರಾರಂಭ ಆಗಿ ರೈತರು ಖುಷಿಯಾಗಿ ನೀರು ಇವತ್ತಿನ ದಿನ ಸೊ ಹೊಳೆವನಗುಡಿ ಬ್ರಿಡ್ಜ್ದವರೆಗೆ ನೀರು ಹೋಗಿದ್ದು, ಇದು ಚಿಕ್ಕಾಲ್ಗುಡ್ಡ ಬ್ಯಾರೇಜ್, ಹೆಬ್ಬಾಳ್ ಬ್ಯಾರೇಜ್ವರೆಗೂ ನೀರು ತಲುಪಿಸುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ.
ಏ ಅಡಿಯಪ್ಪ, ನೀರ ಕುಣಿಸಿರು.
ಈಗಾಗಲೇ ತಮ್ಮ ರೈತರಿಗೆ ಒಂದು ಮಾಹಿತಿ ಕೊಡಬೇಕಂದ್ರೆ ತುಪ್ಪದಾಳ್ ಬ್ಯಾರೇಜದ ಎತ್ತರವನ್ನು ಸಹ ಈಗ ಹುಣಸಾಳ್ ನಮ್ಮ ಸತೀಶ್ ಫೌಂಡೇಶನ್ ವತಿಯಿಂದ ಆ ಕಾರ್ಯವನ್ನು ಈಗಾಗಲೇ ಹಮ್ಮಿಕೊಂಡಿದ್ದು, ಪಳಿ ಹಾಕುವಂಥ ವ್ಯವಸ್ಥೆ ಇನ್ನು ಎರಡು ಮೂರು ದಿನದಲ್ಲಿ ಮುಕ್ತಾಯ ಆಗ್ತಾ ಇತ್ತು. ಅದನ್ನ ಆ ಪಳಿ ಹಾಕೋದ್ರಿಂದ ಸುಮಾರು ಒಂದು ಮೂರು ಫೂಟ ನೀರು ನಿಲ್ಲುವಂಥ ಒಂದು ಅವಕಾಶವಿದ್ದು, ಆ ನೀರಿನಿಂದ ಈ ಭಾಗದ ಸಂಪೂರ್ಣ ರೈತರಿಗೆ, ಎಲ್ಲ ರೈತರಿಗೆ ಈ ಬರಗಾಲ ದಿವಸದಲ್ಲಿ ಕೂಡ ದನಗಳ ಕರುಗಳಿಗೆ ನೀರು, ಪ್ರಾಣಿ ಪಕ್ಷಿಗಳಿಗೆ ನೀರು, ಜಮೀನುಗಳಿಗೆ ನೀರು ಹಾಯಿಸುವಂಥ ಒಂದು ವ್ಯವಸ್ಥೆ ಮಾಡಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೂ ಹಾಗೂ ಈ ಕಾರ್ಯವನ್ನು ಬಹಳ ಯಶಸ್ವಿಯಾಗಿ ಪೂರೈಸಿದಂಥ ನಮ್ಮ ಹುಣಸಾಳ್ ಶುಗರ್ಸದ ಸಮಸ್ತ ಸಿಬ್ಬಂದಿ ವರ್ಗದವರಿಗೂ,
ಕೇವಲ ಒಂದು ತಿಂಗಳೊಳಗೆ ಮಾತು ಕೊಟ್ಟು ಅದನ್ನ ಮಾಡಿ.
ಕೇವಲ ಒಂದು ತಿಂಗಳದೊಳಗೆ ಇಲ್ಲಿ ಬಂದ ಸ್ಥ ಸ್ಥಳೀಯವಾಗಿ ಅದನ್ನೆಲ್ಲ ತಿರುಗಾಡಿ ನೋಡಿಕೊಂಡು ಒಂದು ತಿಂಗಳದಲ್ಲೇ ಈ ವ್ಯವಸ್ಥೆ ಮಾಡಿದಂಥ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಈ ಭಾಗದ ಸಮಸ್ತ ರೈತರ ಪರವಾಗಿಯೂ ಹಾಗೂ ಈ ನಾಡಿನ ಎಲ್ಲ ಜನತೆಯ ಪರವಾಗಿಯೂ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸುತ್ತೇವೆ.
ಧನ್ಯವಾದಗಳು.
ಧನ್ಯವಾದ.